ನಮ್ಮ ಜಿಲ್ಲೆಯಲ್ಲಿ ಸತತವಾಗಿ ಗೆದ್ದು ಬರ್ತಾ ಇರುವಂತಹ ಲೋಕಸಭಾ ಸದಸ್ಯರುಗಳು, ಶಾಸಕರುಗಳು ಅವು ಒಂದೇ ಒಂದು ಬಾರಿ ಹೆದ್ದಾರಿ ಪ್ರಾಧಿಕಾರದವರನ್ನು ಕೂರಿಸಿ, ಜಿಲ್ಲಾಧಿಕಾರಿಯನ್ನ ಕೂರಿಸಿ ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆಸಿಲ್ಲ. ಕೇಳಿದ್ರೆ ಹೇಳ್ತಾ ಇದ್ದಾರೆ, ನಿಮ್ಮ ಸುರತ್ಕಲ್ ಟೋಲ್ ಗೇಟ್ ಬಂದಾಗಿ ನಮ್ಗೆ ತುಂಬಾ ಲಾಸ್ ಆಯ್ತು ಮಾರ್ರೆ ಅಂತ. ಅಂದ್ರೆ ನೀವೇನು ಬಿಸ್ನೆಸ್ ಕೂತ ಇಲ್ಲಿ ದಂಧೆ ಮಾಡ್ಲಿಕ್ಕೆ ಕೂತಿದ್ದೀರಾ? ಇದೇ ನಂತೂರು ಸರ್ಕಲ್ ನಲ್ಲಿ ಎಷ್ಟು ಟ್ರಾಫಿಕ್ ಜಾಮ್ಗಳು ನಡೀತಾ ಇದೆ, ಎಷ್ಟು ಅಪಘಾತಗಳು ಸಂಭವಿಸ್ತದೆ, ಬದುಕಿ ಬಾಳಬೇಕಾದಂತ ಎಷ್ಟು ಜನ ಈ ಒಂದು ಅವ್ಯವಸ್ಥೆಯಿಂದಾಗಿ ಈ ಹೆದ್ದಾರಿಯಲ್ಲಿ ಬಿದ್ದು ಪ್ರಾಣವನ್ನ ಕಳ್ಕೊಂಡ್ರು ಅನ್ನುವಂಥದ್ದು ಕೂಡ ನಮ್ಮ ಕಣ್ಣ ಮುಂದೆ ಇದೆ. ನಾನು ಈ ಸಂದರ್ಭದಲ್ಲಿ ಈ ನಂತೂರು ಹೆದ್ದಾರಿ ಮತ್ತು ನಂತೂರಿ ಸರ್ಕಲ್ ಮತ್ತು ಈ ಹೆದ್ದಾರಿಯಲ್ಲಿ ಈ ವ್ಯವಸ್ಥೆಯ ಒಂದು ನಿರ್ಲಕ್ಷ್ಯದಿಂದ, ಹೆದ್ದಾರಿಯ ಸಮಸ್ಯೆಗಳಿಂದ ಬಲಿಯಾದಂತ ಎಲ್ಲರನ್ನೂ ಕೂಡ ನೆನಪನ್ನ ಮಾಡ್ತಾ ನಾನು ನನ್ನ ಮಾತನ್ನು ಮುಂದುವರಿಸಲಿಕ್ಕೆ ಬಯಸ್ತೀನಿ. ಇವತ್ತು ಈ ಒಂದು ಸ್ಥಿತಿಯಲ್ಲಿ ಇರುವಂತಹ ಒಂದು ನಂತೂರು ಸರ್ಕಲ್ ಅನ್ನ ಮೇಲ್ಸೇತುವೆ ನಿರ್ಮಾಣ ಮಾಡಬೇಕು, ಈ ಹೆದ್ದಾರಿಯನ್ನ ದುರಸ್ತಿ ಮಾಡಬೇಕು, ಕೂಳೂರು ಸೇತುವೆ ಬೀಳ್ತದೆ ಅಂತ ಹೇಳಿ ಸರ್ಕಾರದ ಇದೇ ಹೆದ್ದಾರಿ ಪ್ರಾಧಿಕಾರದ ಇಂಜಿನಿಯರ್ಗಳು ರಿಪೋರ್ಟ್ ಕೊಟ್ಟು 6 ವರ್ಷ ಆಯ್ತು. ಅಲ್ಲಿ ಹೊಸ ಸೇತುವೆ ನಿರ್ಮಾಣಕ್ಕೆ ಕಾಮಗಾರಿ ಆರಂಭ ಆಗಿ 4 ವರ್ಷ ಆಯ್ತು, ಅದಿನ್ನೂ ಕೂಡ ಪೂರ್ಣ ಆಗ್ತಾ ಇಲ್ಲ, ಕಾಮಗಾರಿ ನಿಂತಿದೆ ಅನ್ನುವಂಥದ್ದು ಈ ಹೆದ್ದಾರಿಯ ಸಮಸ್ಯೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾದು ಹೋಗುವಂತ ಎಲ್ಲಾ ಹೆದ್ದಾರಿಗಳು ಕೂಡ ಇವತ್ತು ಸಮಸ್ಯೆಗಳ ಆಗರ ಆಗಿದೆ. ನಿಮ್ಗೆ ಗೊತ್ತಿದೆ ಬಂಧುಗಳೇ, ಇದೇ ಸುರತ್ಕಲ್ ಟು BC road ಹೆದ್ದಾರಿಯನ್ನು ಆರಂಭ ಮಾಡಿದಾಗ ಸುರತ್ಕಲ್ನಲ್ಲಿ ಒಂದು ಟೋಲ್ ಗೇಟು, ಬ್ರಹ್ಮರಕೂಟ್ಲಲ್ಲಿ ಇನ್ನೊಂದು ಟೋಲ್ ಗೇಟ್ ಅನ್ನು ಹಾಕಿದ್ರು. ನಾವು ಸತತವಾದ ಹೋರಾಟದಿಂದ ಸುರತ್ಕಲ್ ಟೋಲ್ ಗೇಟ್ ಅನ್ನ ತೆರವುಗೊಳಿಸಿದ್ವಿ. ಆದ್ರೆ ಇನ್ನೊಂದು ತುದಿಯಲ್ಲಿರುವಂತಹ ಬ್ರಹ್ಮರಕೊಟ್ಲು ಟೋಲ್ ಗೇಟ್ ನಲ್ಲಿ ಸುಲಿಗೆ ಮುಂದುವರಿದ್ರು. ಅದರಲ್ಲಿ ಟೋಲ್ ಗೇಟ್ ನ ಯಾವ ಲಕ್ಷಣಗಳು ಕೂಡ ಇಲ್ಲ. 2 ಶೆಡ್ಗಳನ್ನು ಹಾಕೊಂಡು ರಸ್ತೆಯಲ್ಲಿ ಒಂದಿಷ್ಟು ಗೂಂಡಾ ಶೈಲಿ ಅಂತ ಯುವಕರನ್ನ ಅಥವಾ ಒಂದಿಷ್ಟು ಜನರನ್ನ ಅಲ್ಲಿ ನಿಲ್ಲಿಸಿ ಹೋಗಿ ಬರುವಂತಹ ವಾಹನಗಳಿಂದ ಬಹಳ ಜಬರ್ದಸ್ತಿನಿಂದ ಗೂಂಡಾಗಿರಿಯ ಮೂಲಕ ಅಲ್ಲಿ ಟೋಲ್ ಗೇಟ್ ನಲ್ಲಿ ವಸೂಲಿಯನ್ನ ಮಾಡ್ತಾರೆ. ಈ ಟೋಲ್ ಗೇಟ್ ಅನ್ನು ಯಾಕೆ ಮುಂದುವರಿಸ್ತೀರಿ ಅಂತ ಕೇಳಿದ್ರೆ ಅವರಲ್ಲಿ ಉತ್ತರ ಇಲ್ಲ. ನಾವು ಆ ನಂತೂರು ಈ ಬ್ರಹ್ಮರಕೂಟ್ಲಲ್ಲಿ, ನಂತೂರು BC road ರಸ್ತೆ ಬ್ರಹ್ಮರಕೂಟ್ಲಲ್ಲಿ ಇರುವಂತಹ ಟೋಲ್ ಗೇಟ್ ಅನ್ನು ತೆರವುಗೊಳಿಸಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಬಂಟ್ವಾಳ ಸಮಾನ ಮನಸ್ಕ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಮೋಹನ್ ಶೆಟ್ಟರ್ ಇದ್ದಾರೆ, ನಮ್ಮ ಬಿ ಶೇಖರ್ ಇದ್ದಾರೆ, ಸುರೇಶ್ ಬಂಟ್ವಾಲ್ ಇದ್ದಾರೆ, ಇವರೆಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಅಲ್ಲಿ ಒಂದು ದೊಡ್ಡ ಹೋರಾಟಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಆ ಟೋಲ್ ಗೇಟ್ ತೆರವುಗೊಳಿಸಬೇಕು ಅನ್ನುವಂತಹದ್ದು ಒಂದು ಬೇಡಿಕೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯನ್ನು ನೋಡಿ, ಇವತ್ತು ನಾವು ಬೆಂಗಳೂರಿಗೆ ಒಂದು ನಿರಾತಂಕವಾಗಿ, ಈಗ Mangaluru ಮತ್ತು ಬೆಂಗಳೂರು ಅನ್ನುವಂತಹದ್ದು ಎರಡು ನಗರಗಳು ಒಂದು ರೀತಿಯಲ್ಲಿ ಅವಳಿ ನಗರಗಳು ಅನ್ನುವ ಸ್ಥಿತಿಯಲ್ಲಿದೆ. Mangaluru ಇನವರು ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಿನವರು Mangaluru ಇಗೆ ಹೋಗ್ತಾರೆ. ಮೊದಲೆಲ್ಲ ವಾರದ ಕೊನೆಯಲ್ಲಿ ಬೆಂಗಳೂರಿಗೆ ಕೆಲಸಕ್ಕೆ ಹೋದವರು ಶನಿವಾರ ದಿವಸ Mangaluru ಇಗೆ ಬರೋದು, ಭಾನುವಾರ ದಿವಸ ರಿಟರ್ನ್ ಬೆಂಗಳೂರಿಗೆ ಹೋಗೋದು ಅಂತ ಬಿಟ್ರೆ ಹೆಚ್ಚಿನ ಒಡನಾಟ ಓಡಾಟ ಇರಲಿಲ್ಲ. ಆದ್ರೆ ಇವತ್ತು ಪ್ರತಿದಿನ 200-300ಕ್ಕೂ ಹೆಚ್ಚು ಖಾಸಗಿ ಮತ್ತು ಸರ್ಕಾರಿ ಬಸ್ಸು Mangaluru ಬೆಂಗಳೂರಿನ ಮಧ್ಯೆ ಓಡಾಡ್ತದೆ. ವಾರದ ದಿನಗಳಲ್ಲಿಯೂ ಕೂಡ ಅದರಲ್ಲಿ ದಟ್ಟಣೆ ಇರ್ತದೆ.
ನಮ್ಗೆ ರೈಲ್ವೆ ವ್ಯವಸ್ಥೆ ಇವತ್ತು ಸರಿಯಾಗಿ ಇಲ್ಲದೆ ಇರುವಂತ ಕಾರಣಕ್ಕಾಗಿ ನಾವು ಈ ರಸ್ತೆ ಸಂಚಾರವನ್ನೇ, ಶಿರಾಡಿ ರಸ್ತೆಯನ್ನೇ ನಾವು ಹೆಚ್ಚು ಅವಲಂಬನೆಗೆ ಒಳಪಟ್ಟಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ತಮ್ಮ ಸ್ವಂತ ವಾಹನದಲ್ಲಿ ಶಿರಾಡಿ ಮೂಲಕ ಬೆಂಗಳೂರನ್ನ ತಲುಪುವಂತ ಪ್ರಯತ್ನದಲ್ಲಿದ್ದಾರೆ. ಆದ್ರೆ ನಮಗೆ ಗೊತ್ತಿದೆ, ಬಹುಶಃ 15 ವರ್ಷಕ್ಕಿಂತಲೂ ಹೆಚ್ಚು ಕಾಲ ಆಯಿತು ನಾವು ಬೆಂಗಳೂರಿಗೆ ಒಂದು ನಿರಾತಂಕವಾದಂತಹ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗದೆ. ಶಿರಾಡಿ ಘಾಟಿ 10 ವರ್ಷಗಳಿಗೂ ಹೆಚ್ಚು ಕಾಲ ನಾದುರಸ್ತಿಯಲ್ಲಿದ್ದು ಒಂದಿಷ್ಟು ಕಾಲ ಅದನ್ನ ಮುಚ್ಚಿ ಇನ್ನೂ ಕೂಡ ಅದನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿಗೊಳಿಸಲಿಕ್ಕೆ ನಮ್ಮ ಹೆದ್ದಾರಿ ಪ್ರಾಧಿಕಾರಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಜೊತೆಯಲ್ಲಿ ಬಿಸಿ ರೋಡ್ನಿಂದ ಗುಂಡ್ಯಾವರೆಗಿನ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣ ಮತ್ತು ಮೇಲ್ದರ್ಜೆಗೆ ಏರಿಸುವಂತ ಕಾರ್ಯಕ್ರಮ, ನನ್ನ ನೆನಪಿನ ಪ್ರಕಾರ ಈ ಕಾರ್ಯಕ್ರಮಕ್ಕೆ ಈ ಒಂದು ಬಿಸಿ ರೋಡ್ ಟು ಗುಂಡ್ಯಾ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ದರ್ಜೆಗೆ ಏರುವಂತಹ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಮಾಡಿ ಆಗಿನ ಸಂಸದ ನಳಿನ್ ಕುಮಾರ್ ಕಟೀಲು ಮತ್ತು ನಮ್ಮ ಈಗಲೂ ಇರುವಂತಹ ಸಾರಿಗೆ ಹೆದ್ದಾರಿ ಸಚಿವರಾದಂತಹ ನಿತಿನ್ ಗಡ್ಕರಿ 10 ವರ್ಷ ಆಯ್ತು ಭೂಮಿ ಪೂಜೆ ಮಾಡಿ, ಇವತ್ತಿಗೂ ಕೂಡ ಹೆದ್ದಾರಿ ಕಾಮಗಾರಿ ಮುಗ್ದಿಲ್ಲ. ಅದರ ಪ್ರಧಾನ ಭಾಗವಾಗಿರುವಂತಹ ಕಲ್ಲಡ್ಕ ಮಾಣಿ ಭಾಗದಲ್ಲಿ ಆ ಫ್ಲೈಓವರ್ ಮತ್ತು ಅಂಡರ್ ಪಾಸ್ ಕಾಮಗಾರಿಗಳು ಮುಗ್ದಿಲ್ಲ. ಅಲ್ಲಿ ಉದ್ದಕ್ಕೂ ಕಾಮಗಾರಿ ನಡೆಯುವಂತಹ ಸ್ಥಳದಲ್ಲಿ ಪರ್ಯಾಯವಾಗಿ ಒದಗಿಸಿರುವಂತಹ ಸರ್ವಿಸ್ ರಸ್ತೆಗಳ ಗುಂಡಿ ಮುಚ್ಚಲಿಕ್ಕೆ ಡಾಮರೀಕರಣ ಮಾಡುವಂತಹ ಯೋಗ್ಯತೆ ಹೆದ್ದಾರಿ ಪ್ರಾಧಿಕಾರಕ್ಕಿಲ್ಲ. ಜನ ಇವತ್ತು ಧೂಳು ತಿನ್ನುತ್ತಾ ಗುಂಡಿಗಳಿಗೆ ಬಿದ್ದು ಒಂದು ಕಡೆ ತಮ್ಮ ವಾಹನಕ್ಕೆ, ಒಂದು ಕಡೆ ತಮ್ಮ ದೇಹಗಳಿಗೂ ಕೂಡ ಜಖಂ ಮಾಡಿಕೊಂಡು ಒಂದು ಹಿಂಸಾತ್ಮಕವಾಗಿ ಸಂಚಾರ ಮಾಡುವಂತಹ ಸ್ಥಿತಿ ಈ ಗುಂಡ್ಯ ಮತ್ತು ಬಿಸಿ ರೋಡ್ ಮಧ್ಯದ ಹೆದ್ದಾರಿ ಕಾಮಗಾರಿಯ ಸಂದರ್ಭದಲ್ಲಿ ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ಬಿಸಿ ರೋಡ್ನಿಂದ ಪೂಂಜಾಲಕಟ್ಟೆಯಿಂದ ಚಾರ್ಮಾಡಿ ಮೂಲಕ ನಾವೇನು ಚಿಕ್ಕಮಗಳೂರಿಗೆ ತಲುಪ್ತೀವಿ, ಆ ಪ್ರಧಾನ ರಾಷ್ಟ್ರೀಯ ಹೆದ್ದಾರಿ ಕೂಡ ಹಲವು ವರ್ಷಗಳಿಂದ ಕುಂಠಿತ ಕಾಮಗಾರಿ ಆಗ್ತಾ ಇದೆ. ಕೊನೆಗೆ ನಾವು ಕಳೆದ ಮಳೆಗಾಲದಲ್ಲಿ ಅಲ್ಲಿ ಸಂಚಾರವೇ ಅಸಾಧ್ಯವಾದಂತಹ ಸ್ಥಿತಿಯಲ್ಲಿ ಸಹಿಸ್ಲಿಕ್ಕೆ ಆಗದಂತಹ ಹಿಂಸಾತ್ಮಕವಾದ ಸಂಚಾರದಿಂದಾಗಿ ನಾವು ಅಲ್ಲಿ ಒಂದು ಹೆದ್ದಾರಿ ಸಮಸ್ಯೆಗಳಿಗೆ ಸಂಬಂಧಪಟ್ಟು ಅಲ್ಲಿಯ ತಾಲೂಕು ಮಟ್ಟದ ಒಂದು ಹೋರಾಟ ಸಮಿತಿಯನ್ನು ಮಾಡಿ ದೊಡ್ಡ ಧರಣಿಯನ್ನು ಮಾಡಿದ್ವಿ. ಆನಂತರ ಏನೋ ಸರ್ಕಸ್ ಮಾಡಿ ಗುತ್ತಿಗೆದಾರರನ್ನ ಬದಲು ಮಾಡಿದ್ದಾರೆ, ಆದ್ರೆ ಕಾಮಗಾರಿ ಇವತ್ತಿಗೂ ಕುಂಠಿತ ಸಾಗ್ತಾ ಇದೆ. ಆ ಹೆದ್ದಾರಿಯ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂತಹ ಬೇಡಿಕೆ ಇವತ್ತು ಅರಣ್ಯ ರೋದನ ಆಗ್ತಾ ಇದೆ. ಅದೇ ರೀತಿ ಇಲ್ಲಿ ನಂತೂರಿನಿಂದ ನಾವು ಮೂಡಬಿದ್ರೆ ಕಾರ್ಲಕ್ಕೆ ಹೋಗುವಂತಹ ಒಂದು ರಾಷ್ಟ್ರೀಯ ಹೆದ್ದಾರಿ, ಅದು ಕೂಡ ನಾವು ನೋಡ್ತಾ ಇದ್ದೀವಿ. ಎಷ್ಟು ವರ್ಷ ಆಯ್ತು ಕಾಮಗಾರಿ ಆರಂಭ ಆಗಿ. ಇದೇ ನಾವು ನಮ್ಮ ಇಲ್ಲಿಯ ಕುಲಶೇಖರ ಬಿಕರ್ನಕಟ್ಟೆ ದಾಟಿದ್ರೆ ವಾಮಂಜೂರುವರೆಗೆ ಹೆದ್ದಾರಿಯ ಕಾಮಗಾರಿ ಇನ್ನು ಸರಿಯಾಗಿ ಆರಂಭ ಆಗಿಲ್ಲ. ಯಾವಾಗ ಅಗಲೀಕರಣ ಆಗ್ತದೆ? ಯಾವ್ದಾದ್ರು ಒಂದಿಂತ ಟ್ರಕ್ಗಳು ಮುಂದಕ್ಕೆ ಹೋಗ್ತಾ ಇದ್ರೆ, ದೊಡ್ಡ ಬಸ್ಸುಗಳು ಮುಂದಕ್ಕೆ ಹೋಗ್ತಾ ಇದ್ರೆ ಒಂದು ಮೆರವಣಿಗೆ ರೀತಿಯಲ್ಲಿ ನಿಧಾನಕ್ಕೆ ಅದರ ಹಿಂದೆ ಮೆರವಣಿಗೆಯಲ್ಲಿ ವಾಹನಗಳು ಈ ಹೆದ್ದಾರಿಯಲ್ಲಿ ಸಂಚರಿಸುವಂತಹ ಸ್ಥಿತಿ. ಅದೇ ರೀತಿಯಲ್ಲಿ ಕೈಕಂಬದಲ್ಲಿರುವಂತಹ ಮೇಲ್ಸೇತುವೆ ಇರಬಹುದು, ಮೂಡಬಿದ್ರೆ ಭಾಗದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಅಂಡರ್ ಪಾಸ್ ಮೇಲ್ಸೇತುವೆಗಳಿರಬಹುದು. ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅಲ್ಲಿಯ ರಸ್ತೆ ನಿರ್ಮಾಣದ ಸಂದರ್ಭದಲ್ಲಿ ಬಹಳ ನಿಧಾನಗತಿಯ ಕಾಮಗಾರಿ, ಸ್ಥಳೀಯರ ಸಮಸ್ಯೆಗಳ ಕಡೆಗಣನೆ, ಇದೆಲ್ಲವೂ ಕೂಡ ಇದೆ. ಅದರ ಜೊತೆಯಲ್ಲಿ ಕೈಕಂಬದಂತ ಕಡೆ ಅನಗತ್ಯವಾಗಿ ಮುಚ್ಚಿದ ಮೇಲ್ಸೇತುವೆಯನ್ನು ಮಾಡ್ತಾ ಇದ್ದಾರೆ. ತೆರೆದ ಮೇಲ್ಸೇತುವೆ ಮಾಡಿದ್ರೆ ಆ ಕೈಕಂಬ ಪೇಟೆಯಲ್ಲಿ ಒಂದಿಷ್ಟು ವ್ಯಾಪಾರ ವ್ಯವಹಾರಗಳು ಸರಾಗವಾಗಿ ಮಾಡ್ತಾ ಇತ್ತು. ಇವತ್ತು ಪಟ್ಟಣಗಳನ್ನು ವಿಭಜಿಸುವ ರೀತಿಯಲ್ಲಿ ಮುಚ್ಚದ ರೀತಿಯಾದಂತಹ ಪ್ರಯೋಗವನ್ನು ಅಲ್ಲಿ ಮಾಡ್ತಾ ಇರುವಂತದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಷ್ಟು ಮಾತ್ರ ಅಲ್ಲದೆ ಅಗತ್ಯ ಇಲ್ಲದೆ ರಿಯಲ್ ಎಸ್ಟೇಟ್ ಲಾಬಿಗಳು, ಪ್ರಭಾವಿಗಳ ಜಮೀನಿನ ವ್ಯವಹಾರಗಳಿಗೆ ಪೂರಕವಾಗುವ ರೀತಿಯಲ್ಲಿ ಇವತ್ತು ಆ ಕೈಕಂಬ ಪೊಳಲಿ ದ್ವಾರದ ಕಡೆಯಿಂದ ಗುರುಪುರ ಪೇಟೆಯನ್ನ ಬಿಡುವಂತಹ ಒಂದು ನೆಪವನ್ನು ಇಟ್ಕೊಂಡು ಅನಗತ್ಯ ಬೈಪಾಸ್ ಅನ್ನ ಮಾಡಿದ್ದಾರೆ. ಆ ಬೈಪಾಸ್ ನಿಂದಾಗಿ ಮುಂದಿನ ದಿನಗಳಲ್ಲಿ ನಾವು ದುಬಾರಿಯಾದಂತಹ ಟೋಲ್ ದರವನ್ನ ಕಟ್ಟುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ. ಈ ಎಲ್ಲಾ ಸಮಸ್ಯೆಗಳನ್ನ ನಾವು ಯಾರ ಹತ್ರ ಹೇಳ್ಬೇಕು? ಇವತ್ತು ಈ ನಂತೂರು ಮೇಲ್ಸೇತುವೆ ಎಷ್ಟು ವರ್ಷಗಳ ಆಗ್ರಹ ನಮ್ದು, ಎಷ್ಟು ಜನ ಇಲ್ಲಿ ಬಿದ್ದು ಸತ್ರು, ಮದುವೆ ಫಿಕ್ಸ್ ಆದಂತವರು, ಶಿಕ್ಷಣ ಮುಗಿಸಿ ಇನ್ನಷ್ಟೇ ಉದ್ಯೋಗಕ್ಕೆ ಸೇರ್ಬೇಕಾದಂತವರು, ಉಜ್ವಲವಾದಂತ ಭವಿಷ್ಯ ಇದ್ದಂತ ಬುದ್ಧಿವಂತ ವಿದ್ಯಾರ್ಥಿಗಳು, ಯುವಜನರು ಇದೇ ನಮ್ಮ ಈ ನಂತೂರು ಸರ್ಕಲ್ ನಲ್ಲಿ ಅಪಘಾತಕ್ಕೊಳಗಾಗಿ ಬಿದ್ದು ಸತ್ತಿರುವಂತಹದ್ದು ಇವತ್ತು ನಮ್ಮ ಕಣ್ಣಿಗೆ ಕಟ್ಟುವ ರೀತಿಯಲ್ಲಿದೆ. ಆ ಕುಟುಂಬಗಳ ಕಣ್ಣಿನ ಕಣ್ಣೀರು ಇವತ್ತು ಕೂಡ ಹರಿತಾ ಇದೆ. ಆದ್ರೂ ಕೂಡ ಇವತ್ತು ಕಾಮಗಾರಿ ಆಗ್ತಾ ಇಲ್ಲ. ಒಂದಿಷ್ಟು ಇದು ಏನು ಮೇಲ್ಸೇತುವೆ ಕಾಮಗಾರಿ ಇಲ್ಲಿಂದ KPT ವರೆಗೆ ಮಾಡ್ತೀವಿ ಅಂತ ಹೇಳಿ ಭೂಮಿ ಪೂಜೆ ಮಾಡಿದ್ರು, ದೊಡ್ಡ ದೊಡ್ಡ ಬಿಲ್ಡಪ್ ಅನ್ನ ಕೊಟ್ಟರು, ಫ್ಲೆಕ್ಸ್ ಗಳನ್ನ ಹಾಕಿಸಿದ್ರು. ಇವತ್ತು ನೋಡಿದ್ರೆ ನಮ್ಗೆ ಧರಣಿಗೆ ಕೂತ್ಕೊಳ್ಳಿಕ್ಕೆ ಬೇಕಾದಷ್ಟು ಜಾಗವನ್ನು ಮಾತ್ರ ಲೆವೆಲ್ ಮಾಡಿದ್ದಾರೆ. ಮತ್ತೆ ಕಾಮಗಾರಿ ನಿಂತಿದೆ. ಆಗಿದ್ದು ಲಾಭ ಏನಂದ್ರೆ ನಮ್ಗೆ ಧರಣಿ ಮಾಡ್ಲಿಕ್ಕೆ ಒಂದು ಜಾಗ ಅಷ್ಟೇ ನಿರ್ಮಾಣ ಆಗಿದ್ದು. ಯಾಕೆ ಮೇಲ್ಸೇತುವೆ ಕಾಮಗಾರಿ ಇವತ್ತು ನಿಂತಿದೆ? ಕಾರಣ ಏನು ಕೇಳಿದ್ರೆ ಯಾರೋ ಹೇಳ್ತಾರೆ ಏನೋ ಕೋರ್ಟಿಗೆ ಹೋಗಿದಾರಂತೆ, ಸ್ಟೇ ಇದೆಯಂತೆ ಅಂತ. ಅಂದ್ರೆ ಸ್ಟೇ ಇದ್ರೆ ಕೋರ್ಟಿಗಿದ್ರೆ ಜನ ಇನ್ನು 100 ವರ್ಷ ಕಾಯ್ತಾ ಇರ್ಬೇಕಾ? ಸ್ಟೇ ತೆರವುಗೊಳಿಸುವಂತ ಜವಾಬ್ದಾರಿ ಸರ್ಕಾರಕ್ಕೆ ಇಲ್ವಾ? ಹೆದ್ದಾರಿ ಪ್ರಾಧಿಕಾರಕ್ಕೆ ಇಲ್ವಾ? ಏನ್ ಮಾಡ್ತಾ ಇದ್ದಾರೆ ಸಂಸದರು? ಏನ್ ಮಾಡ್ತಾ ಇದ್ದಾರೆ ಶಾಸಕರುಗಳು? ಯಾರು ಸ್ಟೇ ಹೋಗಿದ್ದಾರೆ ಅವ್ರ ಹತ್ರ ಕೂತು ಮಾತಾಡ್ಲಿಕ್ಕೆ ಏನು? ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಏನು? ಒಂದು ವ್ಯವಸ್ಥೆಗೆ, ಒಂದು ಸರ್ಕಾರಕ್ಕೆ, ಒಂದು ಇಷ್ಟು ದೊಡ್ಡ ಶಕ್ತಿ ಇರುವಂತ ಹೆದ್ದಾರಿ ಪ್ರಾಧಿಕಾರಕ್ಕೆ ಯಾರು ಅದಕ್ಕೆ ತಡೆಯಾಜ್ಞೆ ತಂದಿದ್ದಾರೆ ಅವ್ರ ಹತ್ರ ಕೂತು ಮಾತಾಡಿ ಆ ಸಮಸ್ಯೆಯನ್ನ ಇತ್ಯರ್ಥಗೊಳಿಸುವಂತ ಸಾಮರ್ಥ್ಯ ಇಲ್ಲ ಅಂದ್ರೆ ಇವರು ಯಾಕಿರ್ಬೇಕು ಇದಕ್ಕೆಲ್ಲ ಅಂತ ನಾವು ಕೇಳ್ತೀವಿ. ಅದರಿಂದಾಗಿ ನಮ್ಮ ಬೇಡಿಕೆ ಏನಂದ್ರೆ ಈ ನೆಪಗಳು ಯಾರೋ ಹೇಳಿದ್ರು, ಸ್ವಲ್ಪ ನಮ್ಮ ಬಿಜೆಪಿ ಪರವಾಗಿ ಒಲವುಳ್ಳುವಂತ ಕೆಲವರು ಇನ್ನೂ ಕೂಡ ಈ ಪ್ರಶ್ನೆಯಲ್ಲಿ ನಾವು ಹೋರಾಟ ಮಾಡೋದನ್ನ ಸಹಿಸಲ್ಲ. ಅವರು ಏ ದಾದಾ ಮಲ್ಪುಣ್ ಮಾರ್ರೆ, ಕೋರ್ಟ್ ಸ್ಟೇ ಗತ್ತ, ನೀವು ಸ್ಟೇ ಕಂದಿನಗಳು ಇಲ್ಲದೆ ದುಡ್ಡು ಧರಣಿ ಮಲ್ಪ್ಲೆ ಅಂತ ನಾಚಿಕೆ ಆಗೋದಿಲ್ಲ ಇವರಿಗೆಲ್ಲ. ಯಾಕೆ ನಾವು ಮಾಡ್ಬೇಕು? ಸ್ಟೇ ಬಂದ್ರೆ ಮುಗೀತಾ? ಯಾಕೆ ಸ್ಟೇ ಹಾಕಿದ್ರು? ಸ್ಟೇ ಹಾಕ್ಲಿಕ್ಕೆ ರೀಸನ್ ಏನು? ನ್ಯಾಯಾಲಯಗಳೇನು ಸುಮ್ನೆ ಸ್ಟೇ ಕೊಡೋದಿಲ್ಲ. ನೀವು ಕರೆಕ್ಟ್ ವಕೀಲರುಗಳನ್ನು ಇಟ್ಕೊಂಡು ಇಲ್ಲಿಯ ಪರಿಸ್ಥಿತಿಯನ್ನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಸಿದ್ರೆ ಖಂಡಿತವಾಗಿಯೂ ಕೂಡ ಸ್ಟೇ ತೆರವುಗೊಳ್ತದೆ. ಅವರಿಗೆ ಸರಿಯಾದಂತಹ ಪರಿಹಾರವನ್ನು ಕೊಟ್ಟರೆ ಅವರು ಕೂಡ ಸ್ಟೇಯನ್ನು ತಾವು ಹಾಕಿರುವಂತಹ ಮೊಕದ್ದಮೆಯನ್ನು ವಾಪಸ್ ಪಡೀತಾರೆ. ನಿಮ್ಗೆ ಕಂಬಳಗಳಿಗೆ ಮಾಡಿಸ್ಲಿಕ್ಕೆ ಬೇಕಾದಷ್ಟು ಸಮಯ ಇದೆ ನಿಮಗೆ. ಇನ್ನ ಕಂಬಳವೋ ಅಥವಾ ಇನ್ನೊಂದು ಉತ್ಸವಗಳು ನಡೆಯುವಾಗ ಅಲ್ಲಿ ಇಸ್ಪೀಟ್ ಆಟಕ್ಕೂ ಕೋದಕಟ್ಟೆ ಮಾಡಿಸ್ಲಿಕ್ಕೂ ಕೂಡ ಪರ್ಮಿಷನ್ ಕೊಡಿಸ್ಲಿಕ್ಕೆ ಸಮಯ ಇರ್ತದೆ. ಇಂತಹ ಜಾಗ ಒಂದಿಷ್ಟು ಜಾಗ ತೆರವು ಮಾಡಿದ್ರೆ ಸಾಕು. ಫ್ಲೆಕ್ಸ್ಗಳು ಎಷ್ಟು ಬಿದ್ದಿದೆ ನೋಡಿ. ಈ ಜಾಗ ಇಟ್ಟದ್ದು ಫ್ಲೆಕ್ಸ್ ಹಾಕಿಸ್ಲಿಕ್ಕ ಸಂಸದರು, ಶಾಸಕರು, ಬಲಾಢ್ಯ ರಾಜಕಾರಣಿಗಳಿಗೆ ಫ್ಲೆಕ್ಸ್ ಹಾಕಿಸ್ಲಿಕ್ಕೆ ಬೇಕಾಗಿ ನಂತೂರಲ್ಲಿ ನೀವು ಒಂದಿಷ್ಟು ಗುಡ್ಡಗಳನ್ನೆಲ್ಲ ಲೆವೆಲ್ ಮಾಡಿ ಜಾಗ ಮಾಡಿ ಇಟ್ಟದಂತ ನಾವು ಕೇಳ್ಬೇಕಾಗ್ತದೆ. ಅದರಿಂದಾಗಿ ಈ ನೆಪಗಳು ಬೇಡ. ಅದರ ಜೊತೆಯಲ್ಲಿ ಇಲ್ಲಿ ಡಿಸೈನ್ ಏನು? ನಂತೂರಿನಲ್ಲಿ ಯಾವ ಡಿಸೈನ್ ಮಾಡಿದಿರಿ ನೀವು? ಅಂಡರ್ ಪಾಸ್ ಮಾಡ್ತೀರಾ, ಮೇಲ್ಸೇತುವೆ ಮಾಡ್ತೀರಾ? ಒಂದು ಇಲ್ಲ. ನಗರ ಪಾಲಿಕೆಯ ಒಳಗಡೆ ಅಲ್ಲಿಯ ಕೌನ್ಸಿಲ್ ನಲ್ಲಿ ನಗರ ಪಾಲಿಕೆಯ ಸದಸ್ಯರು ಕೇಳಿದ್ರು, ನಂತೂರಿನಲ್ಲಿ ಯಾವ ರೀತಿಯಲ್ಲಿ ನೀವು ಮೇಲ್ಸೇತುವೆಯನ್ನ ನಿರ್ಮಾಣ ಮಾಡ್ತೀರಿ, ನಮ್ಗೊಂದು ಡಿಸೈನ್ ಕೊಡಿ ಅಂತ. ಈ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಂದ್ರೆ ಅವರು ಸರ್ವಾಧಿಕಾರಿಗಳು, ಯಾರನ್ನು ಲೆಕ್ಕಕ್ಕಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಯವರೆಗೂ ಕೂಡ ಇಲ್ಲಿ ಆಗುವಂತ ಕಾಮಗಾರಿಯ ಡಿಸೈನ್ ಗೊತ್ತಿಲ್ಲ ನಮ್ಗೆ, ಕಾಲಮಿತಿ ಎಲ್ಲವರೆಗೆ ಅಂತ ಗೊತ್ತಿಲ್ಲ. ಯಾಕೆ ಇಲ್ಲಿ ಅಂಡರ್ ಪಾಸ್ ಮಾಡಬೇಕು? ಕೆಪಿಟಿ ಇಂದ ನಿಮ್ಮ ಮೂಲ ಪ್ರಾಜೆಕ್ಟ್ ಪ್ರಕಾರ ಕೆಪಿಟಿ ಇಂದ ನಂತೂರು ಹಾದು ಮುಂದಕ್ಕೆ ಸಂದೇಶದವರೆಗೆ ಕೆಳಗಡೆ ಇರುವವರಿಗೆ ಮೇಲ್ಸೇತುವೆ ಮಾಡ್ಲಿಕ್ಕೆ ಏನ್ ಸಮಸ್ಯೆ? ಯಾಕೆ ಮತ್ತೆ ಇಲ್ಲಿ ಆಳವಾಗಿ 40 ಅಡಿಗಳ ಕಾಲ ಕೆಳಗಡೆ ಡಿಗ್ ಮಾಡಿ ಮತ್ತೆ ಇಲ್ಲಿ ಕೆಳ ಸೇತುವೆಯನ್ನು ನಿರ್ಮಾಣ ಮಾಡಿ ಮಳೆಗಾಲದಲ್ಲಿ ರೈಲ್ವೆ ಕೆಳ ಸೇತುವೆಗಳು ಯಾವ ಸ್ಥಿತಿಯಲ್ಲಿ ಉಂಟು ಮಾಡಿದ ಅದೇ ರೀತಿಯಾದಂತಹ ಒಂದು ನರಕ ಯಾತನೆ, ಅಥವಾ ಪಂಪಲ್ನಲ್ಲಿ ಈಗೇನು ನಿಮ್ಮ ಡಿಸೈನ್ ನಿಂದಾಗಿ ಉಂಟಾಗಿರುವಂತಹ ನರಕ ಯಾತ್ರೆಯನ್ನ ನಂತೂರಿನಲ್ಲಿ ಕೂಡ ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇದನ್ನ ನಾವು ಒಪ್ಪೋದಿಲ್ಲ. ನಂತೂರ್ನ ಡಿಸೈನ್ ಏನು ಅಂತ ನಮ್ಗೆ ಗೊತ್ತಾಗ್ಬೇಕು. ಕೆಪಿಟಿ ಇಂದ ನಂತೂರ್ಗೆ ಮೇಲ್ಸೇತುವೆ ಮಾತ್ರ ಪ್ರಾಯೋಗಿಕ, ಅದನ್ನೇ ಮಾಡಬೇಕು ಅಂತ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಈ ನಮ್ಮ ಏನು ಬ್ರಹ್ಮರಕೂಟ್ಲಲ್ಲಿರುವಂತಹ ಟೋಲ್ ಗೇಟ್ ಅನ್ನ ತೆರವುಗೊಳಿಸಬೇಕು. ಈಗ ಮುಂದಕ್ಕೆ ಬೇಕಾದಷ್ಟು ಟೋಲ್ ಗೇಟ್ ಬರ್ತದೆ. ಇವರದ್ದು ಈಗಿರುವಂತಹ ಲೆಕ್ಕಾಚಾರ ಪ್ರಕಾರ ಬೀಚ್ ರೋಡ್ ನಿಂದ ಗುಂಡಿಯವರೆಗೆ 2 ಟೋಲ್ ಗೇಟ್, ಅದೇ ರೀತಿಯಲ್ಲಿ ಚಾರ್ಮಾಡಿ ಕಡೆಗೆ ಹೋಗುವಾಗ ಒಂದೆರಡು ಟೋಲ್ ಗೇಟ್, ಇಲ್ಲಿ ಈಗಾಗಲೇ ಸುರಲ್ಪಾಡಿ ಗಂಜಿಮಠದ ಕಡೆಗೆ ಒಂದು, ಇನ್ನು ಕಾರ್ಲದ ಹತ್ರ ಆಗುವ ಇನ್ನೊಂದು, ಈ ರೀತಿ 5-6 ಹೊಸ ಟೋಲ್ ಗೇಟ್ಗಳನ್ನು ಹಾಕ್ಲಿಕ್ಕೆ ಹೊರಟಿದ್ದಾರೆ. ನಿಯಮಗಳನ್ನೆಲ್ಲಿ ಪಾಲಿಸ್ತೀರಿ? ಮೊನ್ನೆ ಸಂಸದರು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಯನ್ನ ಕರ್ಕೊಂಡು ಏನು ನೆಲ್ಯಾಡಿಯವರೆಗೂ ಹೋದ್ರು. ಈ ರೀತಿ ನಿಮ್ಮ ಟ್ರಿಪ್ಗಳಿಂದ ಏನು ಲಾಭ ಇಲ್ಲ. ಅಲ್ಲಿ ಮಾತಾಡ್ತಾ ಪೇಪರ್ ಅಲ್ಲಿ ನೋಡಿದೆ, ಮಾಣಿಯ ನೀರಕಟ್ಟೆ ಹತ್ರ ಒಂದು ಟೋಲ್ ಗೇಟ್ ಬರ್ತದೆ ಅಂತ. ಅಂದ್ರೆ ನಿಮ್ಮ ಲೆಕ್ಕಾಚಾರ ಪ್ರಕಾರ ಬ್ರಹ್ಮರಕೂಟ್ಲಲ್ಲಿ ಟೋಲ್ ಕಟ್ಟಿ ಮತ್ತೆ 10-11 ಕಿಲೋಮೀಟರ್ ದೂರದಲ್ಲಿರುವಂತ ಮಾಣಿಯಲ್ಲಿ ಮತ್ತೊಮ್ಮೆ ಟೋಲ್ ಗೇಟ್ ಕಟ್ಬೇಕಾ? ಈ ಟೋಲ್ ಗೇಟ್ ಅನ್ನು ಮತ್ತೆ ತೆರವುಗೊಳಿಸಿ ಅಂತ ನಾವು ಸುರತ್ಕಲ್ನ ರೀತಿಯಲ್ಲಿ ವರ್ಷಗಟ್ಟಲೆ ಹೋರಾಟ ಮಾಡ್ಬೇಕಾ? ಏನ್ ಮಾಡ್ತಾ ಇದ್ದೀರಿ ಸಂಸದರುಗಳು? ಏನ್ ಮಾಡ್ತಾ ಇದ್ದೀರಿ ಶಾಸಕರುಗಳು? ಯಾಕೆ ನೀವು ಒಂದು ಹೆದ್ದಾರಿ ಪ್ರಾಧಿಕಾರದ ಸಭೆ ಮಾಡಲ್ಲ? ಯಾಕೆ ಒಂದು ಹೆದ್ದಾರಿ ಪ್ರಾಧಿಕಾರದ ಸಭೆಯನ್ನ, ಜಿಲ್ಲಾ ಮಟ್ಟದ ಸಭೆಯನ್ನ Mangaluru ಇನಲ್ಲೋ ಬಂಟ್ವಾಳನಲ್ಲೋ ಯಾಕೋ ಕರೆಯೋದಿಲ್ಲ? ಬೇರೆ ಬೇರೆ ರೀತಿಯಾದಂತಹ ಶಾಸಕರುಗಳು, ಅದೇ ರೀತಿಯಲ್ಲಿ ನಗರ ಪಾಲಿಕೆ ಸದಸ್ಯರುಗಳು, ಬೇರೆ ಬೇರೆ ಕೌನ್ಸಿಲ್ಗಳ ಅಧ್ಯಕ್ಷರುಗಳನ್ನು ಯಾಕೆ ಮೀಟಿಂಗಿಗೆ ಕರೆದು ಅವರ ಅಭಿಪ್ರಾಯಗಳನ್ನು ಯಾಕೆ ಪಡೆಯೋದಿಲ್ಲ?
ಯಾಕೆ ನೀವೇ ಹೋಗಿಕೊಂಡು ಗುಟ್ಟಲ್ಲಿ ಎಲ್ಲ ಕೆಲಸವನ್ನ ಮಾಡ್ತೀರಿ? ನಾವು ಹೇಳುವಂತಹದ್ದು ಇಲ್ಲಿ ಈ ರೀತಿಯ ವೈಫಲ್ಯಕ್ಕೆ ಕಾರಣ ನಮ್ಮ ಜಿಲ್ಲೆಯಲ್ಲಿ ಸತತವಾಗಿ ಗೆದ್ದು ಬರ್ತಾ ಇರುವಂತಹ ಲೋಕಸಭಾ ಸದಸ್ಯರುಗಳು, ಶಾಸಕರುಗಳು. ಅವು ಒಂದೇ ಒಂದು ಬಾರಿ ಹೆದ್ದಾರಿ ಪ್ರಾಧಿಕಾರದವರನ್ನು ಕೂರಿಸಿ, ಜಿಲ್ಲಾಧಿಕಾರಿಯನ್ನ ಕೂರಿಸಿ ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆಸಿಲ್ಲ. ಇಲ್ಲಿಯ ನಮ್ಮ ಜನಪ್ರತಿನಿಧಿಗಳು, ಜನ ಸಂಘಟನೆಗಳ ಪ್ರತಿನಿಧಿಗಳನ್ನ ಆ ಸಭೆಗಳಿಗೆ ಕರೆದಿಲ್ಲ. ಹೋಗಿ ತಲಪಾಡಿಗೆ, ತಲಪಾಡಿ ದಾಟಿದ್ರೆ ಹೆದ್ದಾರಿ ಪ್ರಾಧಿಕಾರದ ಕೆಲಸ ನಡೀತಾ ಇದೆ. ಯಾವ ರೀತಿ ಕೆಲಸ ನಡೀತಾ ಇದೆ? ಜನರಿಗೆ ತೊಂದರೆಯನ್ನ ಕನಿಷ್ಠಗೊಳಿಸಿದ್ರು ಅವರು. ಎಷ್ಟು ವೇಗವಾಗಿ, ಎಷ್ಟು ವೈಜ್ಞಾನಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಲ್ಲಿ ಸಾಧ್ಯ ಆಯ್ತು ಅಂತ ಕೇಳಿದ್ರೆ ಅಲ್ಲಿಯ ಜನ ಪ್ರಜ್ಞಾವಂತರಿದ್ದಾರೆ ಮಾತ್ರ ಅಲ್ಲ, ರಾಜಕೀಯ ಪಕ್ಷಗಳು ಕೂಡ ತಮ್ಮ ಕರ್ತವ್ಯವನ್ನ, ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದೆ. ಅಲ್ಲಿಯ ರಾಜ್ಯ ಸರ್ಕಾರದ ಲೋಕೋಪಯೋಗಿ PWD minister Riyaz ಅವರು 2-3 ಬಾರಿ ಉಪ್ಪಳಕ್ಕೆ ಬಂದು ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆಸಿ ಯಾರೆಲ್ಲ ಸ್ಟೇ ತಂದಿದ್ದಾರೆ ಅವರಿಗೆ ಪರಿಹಾರಗಳನ್ನ ಕೊಡಿಸೋದ್ರ ಜೊತೆಯಲ್ಲಿ ಕಾಮಗಾರಿಗಳ ಮೇಲ್ವಿಚಾರಣೆಯನ್ನು ಮಾಡಿದ್ರು. ಇಲ್ಲಿಯ ಸಂಸದರುಗಳಿಗೆ ಏನಾಗಿದೆ? ಇಲ್ಲಿಯ ಶಾಸಕರುಗಳಿಗೆ ಏನಾಗಿದೆ? ನಾವು ಅದಕ್ಕಾಗಿ ಇವತ್ತು ಲೋಕೋಪಯೋಗಿ ಸಚಿವರಾದಂತಹ ಕರ್ನಾಟಕದ ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಈ ಧರಣಿ ಮಾಡಿ ನಾವು ಮನವಿಯನ್ನ ಕೊಡುವಂತಹ ಒಂದು ತೀರ್ಮಾನವನ್ನ ಮಾಡಿದೀವಿ. ಅವರು ಬರ್ಬೇಕು ಇಲ್ಲಿಗೆ. ಸತೀಶ್ ಜಾರಕಿಹೊಳಿ ಅವರು ಬಂದು ಅವರಿಗೂ ಕೂಡ ಅಧಿಕಾರ ಇದೆ, ಇಲ್ಲಿ ಹೆದ್ದಾರಿ ಪ್ರಾಧಿಕಾರದ ಸಭೆಯನ್ನ ಕರಿಬೇಕು ಅಂತ ನಾವು ಅವರಲ್ಲಿ ಈ ಧರಣಿಯ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೀವಿ. ಹೌದಲ್ವಾ? ಬಂದು ಅವ್ರು ಮಾಡ್ಬೇಕು. ಇಲ್ಲಿಯ ಸಂಸದರು ಶಾಸಕರುಗಳ ಕಿವಿಯನ್ನ ಸ್ವಲ್ಪ ಅವರು ಹಿಂಡಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತೀವಿ. ಇಲ್ಲಿ ಹೆದ್ದಾರಿ ಪ್ರಾಧಿಕಾರದ ಕಚೇರಿಗೆ ಹೋದ್ರೆ ಮಾತಾಡುವ ಗತಿ ಇಲ್ಲ. ಕೇಳಿದ್ರೆ ಹೇಳ್ತಾ ಇದ್ದಾರೆ, ನಿಮ್ಮ ಸುರತ್ಕಲ್ ಟೋಲ್ ಗೇಟ್ ಬಂದಾಗಿ ನಮ್ಗೆ ತುಂಬಾ ಲಾಸ್ ಆಯ್ತು ಮಾರ್ರೆ ಅಂತ. ಅಂದ್ರೆ ನೀವೇನು ಬಿಸ್ನೆಸ್ ಕೂತದ್ದ, ಇಲ್ಲಿ ದಂಧೆ ಮಾಡ್ಲಿಕ್ಕೆ ಕೂತಿದ್ದೀರಾ? ನೀವು ಇನ್ನು ಮುಂದಕ್ಕೂ ಕೂಡ ಯಾವುದೇ ಟೋಲ್ ಗೇಟ್ ಗಳನ್ನ ಹಾಕುವಾಗ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ಈಗ ಗಂಜಿಮಠದಲ್ಲಿ ಒಂದು ಟೋಲ್ ಗೇಟ್ ಆಗ್ತಾ ಇದೆಯಲ್ಲ, ಅದು ನಮ್ಮ ತಲಪಾಡಿ ಟೋಲ್ ಗೇಟ್ ಇಂದ ಎಷ್ಟು ದೂರ ಇದೆ? ಇಲ್ಲಿರುವಂತಹ ಬ್ರಹ್ಮರಕೊಟ್ಲು ಟೋಲ್ ಗೇಟ್ ಇಂದ ಎಷ್ಟು ದೂರ ಇದೆ? ಅದೇ ರೀತಿಯಲ್ಲಿ ಮುಂದಕ್ಕೆ ನೀರಕಟ್ಟೆಯಲ್ಲಿ ಹಾಕುವಂತ ಟೋಲ್ ಗೇಟ್, ಈ ಟೋಲ್ ಗೇಟ್ ಇಂದ 60 ಕಿಲೋಮೀಟರ್ ದೂರ ಇದೆಯಾ? ನಿಮ್ಮದೇ ಕೇಂದ್ರ ಸಚಿವ, ಹೆದ್ದಾರಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರಲ್ಲ, 60 ಕಿಲೋಮೀಟರ್ ಅಂತರ ಇಲ್ಲದೆ ಎಲ್ಲಿಯೂ ಕೂಡ ಟೋಲ್ ಗೇಟ್ ಗಳನ್ನ ನಿರ್ಮಾಣ ಮಾಡುವಂಗಿಲ್ಲ, ಆ ರೀತಿ ನಿರ್ಮಾಣ ಮಾಡಿದ್ರೆ ಅದ್ರ ಅಕ್ರಮ ಅಂತ ಹೇಳ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು. ಅವ್ರು ಹೇಳಿದ್ದೇ ತಡ, ಬಿಜೆಪಿಯ ಬೆಂಬಲಿಗರು, ಸಂಘ ಪರಿವಾರದ ಬೆಂಬಲಿಗರು ಅದನ್ನು ವಾಟ್ಸಪ್ ಅಲ್ಲಿ ಹಂಚಿದ್ದು. ಯಾಕೆ ಸ್ವಾಮಿ ನಿಮ್ಮ ಜಿಲ್ಲೆಯಲ್ಲಿ 20 ಕಿಲೋಮೀಟರ್ 30 ಕಿಲೋಮೀಟರ್ ಒಳಗಡೆ ಟೋಲ್ ಗೇಟ್ ಹಾಕ್ತೀರಿ? ಹೇಗೆ ನೀವು ಈಗ ಬ್ರಹ್ಮರಕೂಟ್ಲಲ್ಲಿ ಒಂದು ಟೋಲ್ ಗೇಟ್ ಇರುವಾಗ 12 ಕಿಲೋಮೀಟರ್ ಒಳಗಡೆ ನೀರಕಟ್ಟೆಯಲ್ಲೋ ಮಾಡಿಯಲ್ಲೋ ಟೋಲ್ ಗೇಟ್ ಹೇಗೆ ಹಾಕ್ತೀರಿ? ಹೇಗೆ ಸುರಲ್ಪಾಡಿ ನಿಮ್ಗೆ ಟೋಲ್ ಗೇಟ್ಗೆ ಪೂರಕ ಸ್ಥಳ ಅಂತ ಆಯ್ತು? ಆದ್ರಿಂದಾಗಿ ಈ ಕುರಿತು ಸರಿಯಾದ ರೀತಿಯಾದಂತಹ ಒಂದು ಚರ್ಚೆಗಳಾಗಬೇಕು. ಟೋಲ್ ದರ ನಿಗದಿ ಮಾಡುವಾಗಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆದ್ದಾರಿ ಪ್ರಾಧಿಕಾರದ ಸಭೆ ನಡೆದು ಅಲ್ಲಿ ಆ ಕುರಿತು ಮುಕ್ತವಾದ ಚರ್ಚೆ ನಡೆಸಿ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀವಿ. ಈ ಹೆದ್ದಾರಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾದು ಹೋಗುವಂತಹ ಎಲ್ಲಾ ಹೆದ್ದಾರಿಗಳ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಸುರತ್ಕಲ್ನಿಂದ ನಂತೂರುವರೆಗಿನ ರಾಷ್ಟ್ರೀಯ ಹೆದ್ದಾರಿ ಕಳೆದ ಮಳೆಗಾಲದಲ್ಲಿ ಹತ್ತಾರು ಸಂಖ್ಯೆಯಲ್ಲಿ ಜನ ಪ್ರಾಣ ಕಳ್ಕೊಂಡ್ರು, ಹತ್ತಾರು ಸಂಖ್ಯೆಯಲ್ಲಿ ಜನ ಅಂಗವಿಕಲರಾದ್ರು. ಈ ಮಳೆಗಾಲಕ್ಕೆ ಮುಂಚಾದ್ರೂ ಕೂಡ ರಸ್ತೆಯನ್ನು ದುರಸ್ತಿ ಮಾಡಿ ಅಂತ ಹೇಳಿದ್ರೆ ಮಳೆಗಾಲ ಕಳೆದ 2 ತಿಂಗಳ ನಂತರ ತೇಪೆಯನ್ನ ಹಾಕಿ, ಅರಬರೆ ತೇಪೆಯನ್ನ ಹಾಕಿ ಇವತ್ತು ಕೂಡ ನರಕಯಾತನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಮಳೆಗಾಲಕ್ಕೆ ಮುಂಚೆ ನೀವು ನಂತೂರಿನಿಂದ ಸುರತ್ಕಲ್ವರೆಗಿನ ರಾಷ್ಟ್ರೀಯ ಹೆದ್ದಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು. ಅದು ನಮ್ಮ ಆಗ್ರಹ ಮಾತ್ರ ಅಲ್ಲ, ಅದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿಯಮ ನೀತಿಯೂ ಹೌದು. ಅದನ್ನ ನೀವು ಇಂಪ್ಲಿಮೆಂಟ್ ಮಾಡಬೇಕು. ಈ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಬೇಕಾಗಿ ಈ ಹೋರಾಟ ಸಮಿತಿ ಮತ್ತೆ ಕ್ರಿಯಾಶೀಲ ಆಗಿದೆ. ಇವತ್ತು ಈ ಧರಣಿಯ ಮೂಲಕ, ಸಾಮೂಹಿಕ ಧರಣಿಯ ಮೂಲಕ ನಾವು ಇದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಮುಂದಕ್ಕೆ ಇವತ್ತು ಆರಂಭದ ಧರಣಿಯಲ್ಲೇ ನಮ್ಮ ನಿರೀಕ್ಷೆಯನ್ನ ಮೀರಿ ಬೇರೆ ಬೇರೆ ಸಂಘಟನೆಗಳ ಪ್ರತಿನಿಧಿಗಳು ನಮ್ಮ ಜೊತೆ ಬಂದು ಸೇರಿದ್ದಾರೆ. ಮುಂದಕ್ಕೆ ಹೋರಾಟ ಮತ್ತಷ್ಟು ತೀವ್ರಗೊಳ್ತದೆ ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ತೀವಿ. ನಾನು Mangaluru ಇನ ಈ ನಂತೂರಿನ ಶಾಸಕರಾಗಿರುವಂತಹ Mangaluru ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ಅವರಲ್ಲಿ ವಿನಂತಿಯನ್ನ ಮಾಡ್ತೀನಿ. ಯಾವಾಗ್ಲೂ ಮುನೀರ್ ಅವರಿಗೆ ಬೈಯೋದೇ ಕೆಲಸ ಅಂತ ಭಾವಿಸಬೇಡಿ, ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಬನ್ನಿ, ಇಲ್ಲಿ ನಿಂತು ಸಮಸ್ಯೆಗಳನ್ನ ನೋಡಿ. ಹೆದ್ದಾರಿ ಪ್ರಾಧಿಕಾರ ಇಲ್ಲೇ ಇದೆ, ವಾಕ್ ಮಾಡ್ತಾ ಹೋಗ್ಬೋದು. ಅರ್ಧ ಕಿಲೋಮೀಟರ್ ಹೋದ್ರೆ ಹೆದ್ದಾರಿ ಪ್ರಾಧಿಕಾರಿ ಕಚೇರಿ ಸಿಗ್ತದೆ. ಅವರನ್ನು ಕರೆಸಿ ಯಾವಾಗ ಆಗ್ತದೆ ಅಂತ ಕೇಳಿ. ಯಾಕೆ ನಮ್ಮ ಸುರತ್ಕಲ್ನ ಶಾಸಕರಾದ ಭರತ್ ಶೆಟ್ಟಿ ಅವರು ಯಾಕೆ ಕೂಳೂರು ಸೇತುವೆ ಕಾಮಗಾರಿ ಆಗ್ತಾ ಇಲ್ಲ, ನಾವೇನಾದ್ರೂ ಬೊಬ್ಬೆ ಹಾಕಿದ್ರೆ ಒಂದೊಂದು ಪಿಲ್ಲರ್ನ ಕೆಲಸ ಮಾತ್ರ ಯಾಕೆ ಆರಂಭ ಮಾಡ್ತಾ ಇದ್ದಾರೆ ಅಂತ ಕೇಳಿ. ಖಾಲಿ ನೀವು ಫ್ಲೆಕ್ಸ್ ಆಗ್ತಾ ಇದ್ರೆ ರಾಜಕಾರಣ ಅಲ್ಲ ಅದು. ಇಲ್ಲಿಯ Mangaluru ಟು ನಂದು ಸುರತ್ಕಲ್ ಹೆದ್ದಾರಿಯ ಸಮಸ್ಯೆಗಳಿಗೆ ಸಂಸದ ಬ್ರಿಜೇಶ್ ಚೌಟ, ಶಾಸಕರಾದಂತಹ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು. ಇಲ್ಲದಿದ್ರೆ ಈ ಭಾಗದ ಜನಗಳು ನಿಮ್ಮ ಮನೆಗಳಿಗೆ ಮೆರವಣಿಗೆಯನ್ನು ಹೊರಡುವ ರೀತಿಯಲ್ಲಿ ಹೋರಾಟ ಸಮಿತಿ ಕಾರ್ಯಕ್ರಮಗಳನ್ನು ಹಾಕೊಳ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೀವಿ. ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಶಾಸಕರುಗಳು, ಅದು ಬೆಳ್ತಂಗಡಿಯ ಪೂಂಜಾ ಇರಬಹುದು, ಅದೇ ರೀತಿಯಲ್ಲಿ ನಮ್ಮ ಪುತ್ತೂರಿನ ಶಾಸಕರಾದಂತಹ ನೆಲ್ಯಾಡಿ ಅವರಿಗೆ ಬರ್ತದೆ, ಅಶೋಕ್ ರೈಗಲ್ ಇರಬಹುದು, ಬಂಟ್ವಾಳದ ನಮ್ಮ ರಾಜೇಶ್ ನಾಯ್ಕರವರು ಇರ್ಬೋದು, ಇವರೆಲ್ಲರೂ ಕೂಡ ಸೇರಿ ಒಂದು ತೀರ್ಮಾನಕ್ಕೆ ಬರಬೇಕು. ಈ ವಿಚಾರದಲ್ಲಿ ಅಗತ್ಯ ಬಿದ್ರೆ ಮುಖ್ಯಮಂತ್ರಿಗಳನ್ನ, ಅಗತ್ಯ ಬಿದ್ರೆ ಹೆದ್ದಾರಿ ಸಚಿವರನ್ನ ಕೂಡ ಭೇಟಿ ಮಾಡಿ ಸಮಸ್ಯೆಯನ್ನು ಇತ್ಯರ್ಥ ಮಾಡ್ತೀವಿ ಅನ್ನುವಂಥ ತೀರ್ಮಾನಕ್ಕೆ ಬರಲಿಲ್ಲ ಅಂದ್ರೆ ಜಿಲ್ಲೆ ಎಲ್ಲಾ ಕಡೆ ಕೂಡ ಹೋರಾಟಗಳು ಭುಗಿಲೇಳ್ತದೆ. ನಾವು ಮುಂದಿನ ದಿನಗಳಲ್ಲಿ ಪಾದಯಾತ್ರೆ, ಮುತ್ತಿಗೆ, ಅನಿರ್ದಿಷ್ಟವಾದಿ ಧರಣಿಗಳಂತ ತೀವ್ರ ರೀತಿಯಾದಂತಹ ಹೋರಾಟಗಳಿಗೆ ಮುಂದಾಗ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ನಮ್ಮ ಜೊತೆ ಬಂದು ಭಾಗವಹಿಸಿದ ನಿಮ್ಗೆಲ್ರಿಗೂ ಕೂಡ ನಾನು ನಮ್ಮ ಟೋಲ್ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸಿ, ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮ ಆಡ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.